ಪೂಜ್ಯ ಪಾದಗಳಲ್ಲಿ ನಾನು ಒಂದು ನಮ್ರ ವಿನಂತಿ ಹಾಗೂ ಅರಿಕೆ. ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಬಗ್ಗೆ ಇತ್ತಿತ್ತಲಾಗಿ ಚರಿತ್ರೆಗಳನ್ನು ಜನರಿಗೆ ತಿಳಿಸುವಾಗ ಅಂತೆ ಕಂತೆ ಅಂತ ಹೇಳಿ ಒಂದು ಊಹಾಪೋಹ ವಿಚಾರಗಳು ಹೊರಟಿದ್ದಾವೆ. ಆದರೆ ಸಿದ್ಧಾರೂಢ ಮಹಾತ್ಮರು ಶಿವನ ಅವತಾರವಿದ್ರೂ ಕೂಡ ಅವರನ್ನು ಬಿಂಬಿಸುವಾಗ, ಅವರ ಸಂಪ್ರದಾಯವನ್ನು ಹೇಳುವಾಗ, ಅವರು ಯಾವ್ಯಾವ ಸ್ಥಳದಲ್ಲಿ ಭೇಟಿ ಕೊಟ್ಟಿದ್ದರು ಪ್ರವಾಸದ ಸಮಯದಲ್ಲಿ ಮತ್ತು ಮಠಕ್ಕೆ ಸೇವೆ ಸಲ್ಲಿಸಿದಂಥ ಅವರ ಪ್ರಮುಖ ಶಿಷ್ಯರ ಪರಿಚಯವನ್ನು Sk Karnataka ಅನ್ನುವಂಥ ಈ ಯೂಟ್ಯೂಬ್ ಚಾನಲ್ನವರು ಮಾಡ್ತಾ ಇದ್ದಾರೆ. ಸಿದ್ಧಾರೂಢರ ಪರಂಪರೆ ನಿಜವಾಗಿ ಯಾವುದದ ಅದನ್ನು ಪರಿಚಯವನ್ನು ನಾವು ಎಲ್ಲವನ್ನು ಮಠಕ್ಕೆ ಭೇಟಿಯಾಗಿ ಗುರುಗಳ ಕಡೆಯಿಂದ ಅದನ್ನು ನಾವು ತಿಳಿದುಕೊಳ್ಬೇಕನ್ನೋ ಉದ್ದೇಶದಿಂದ ಈ ಸಿದ್ಧಾರೂಢ ಪರಂಪರೆ ಅನ್ನುವಂಥ ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡಿದ್ದೇವೆ. ಇದಕ್ಕೆ ತಮ್ಮ ಸಹಕಾರ, ಆಶೀರ್ವಚನ ಹಾಗೂ ಭಕ್ತರಿಗೆ ಇದರ ತಿಳುವಳಿಕೆಯನ್ನು ತಾವು ಮಾಡಿಕೊಡಬೇಕೆಂದು ತಮ್ಮ ಪಾದಪದ್ಮಗಳಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಸಂತೋಷ ಸಂತೋಷ. ಎಲ್ಲರಿಗೂ ನಮಸ್ಕಾರ. ಕನ್ನಡ ನಾಡಿನ ಸಂತ ಪರಂಪರೆಯಲ್ಲಿ ಹುಬ್ಬಳ್ಳಿ ಎಂದಾಕ್ಷಣ ನಮ್ಮ ಕಣ್ಣೆದುರಿಗೆ ಬರುವಂಥ ಆರಾಧ್ಯ ಮೂರ್ತಿ ಅಂದರೆ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು. ಸಿದ್ಧಾರೂಢ ಮಹಾಸ್ವಾಮಿಗಳು ಶಿವಾವತಾರಿಗಳು, ಲೋಕಪೂಜ್ಯರು, ಇಡೀ ಭಾರತವನ್ನು ಸಂಚರಿಸಿದಂಥ ಬಹುದೊಡ್ಡ ಯೋಗಿಗಳು. ಅಂತಹ ಯೋಗಿಗಳ ಐತಿಹಾಸಿಕವಾದ ಹಿನ್ನೆಲೆಯನ್ನು ತಿಳಿದುಕೊಳ್ಬೇಕಾಗಿರುವಂಥದ್ದು ಬಹಳ ಮಹತ್ವದ್ದು. ಈ ಇಳಿ ವಯಸ್ಸಿನಲ್ಲಿ ನಮ್ಮ ನಿಜಗುಣಿ ಸರ್ ಅವರು ಅವರು ಕಳಕಳಿ ಮತ್ತು ಪ್ರಯತ್ನ ಬಹಳ ದೊಡ್ಡದು ಅಂತ ನಮಗನಿಸ್ತದೆ. ಯಾಕಂದ್ರೆ ಬಾಯಿಂದ ಬಾಯಿಗೆ ಹೋಗುವಾಗ ಇತಿಹಾಸದಲ್ಲಿ ತಪ್ಪು ಕಲ್ಪನೆಗಳು ಬಹಳಷ್ಟು ಸಾರಿ ಹೋಗ್ತಿರ್ತಾವ. ಅದರಲ್ಲಿನೇ ಒಬ್ಬ ದೈವತಾ ಪುರುಷನ ಬಗ್ಗೆ ಮಾತುಗಳನ್ನ ಜನ ಹಾಗೂ ಹೀಗೂ ಕೇಳ್ಕೊಂತ ಏನೋನೇ ಹೇಳ್ಕೋತ ಹೋಗುವಂತಹದ್ದು ಸಾಮಾನ್ಯವಾಗಿ ನಡೆಯುವಂತಹ ಸಂಗತಿ. ಅಂಥದ್ರಲ್ಲಿ ಅವ್ರಿಗಿರುವ ಕಾಳಜಿ ಏನು ಅಂದ್ರೆ, ಐತಿಹಾಸಿಕವಾಗಿ ಸಿದ್ಧಾರೂಢಪ್ಪ ಅವರು ಹೇಗಿದ್ರು ಅನ್ನುವಂತಹದ್ದನ್ನ ಯುವ ಜನಾಂಗಕ್ಕೆ ಮತ್ತು ಮುಂಬರುವಂತಹ ಜನರಿಗೆ ತಿಳಿಸಿಕೊಡ್ಬೇಕು ಅನ್ನುವಂತಹ ಅಪೂರ್ವವಾಗಿರುವ ಕಾಳಜಿ, ಕಳಕಳಿಯನ್ನು ಅವರು ಹೊಂದಿದ್ದಾರೆ. ಅವರ ಕಳಕಳಿಗೆ ನಿಜವಾಗೂ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಸಿದ್ಧಾರೂಢಪ್ಪ ಅವರು ಅವರ ಕಥಾಮೃತವನ್ನು ಶಿವದಾಸರು ರಚನೆ ಮಾಡಿದ್ದಾರೆ. ಅದರಲ್ಲಿ ಐವತ್ತಾರು ಅಧ್ಯಾಯಗಳು ಅದಾವ. ನೋಡಿದ ತಕ್ಷಣನೇ ಐವತ್ತಾರು ಅಧ್ಯಾಯಗಳಿಗೇನೆ ಸಿದ್ಧಾರೂಢರು ಸೀಮಿತ ಅದಾರೇನು ಅಂತ ಬಹಳಷ್ಟು ಜನರಿಗೆ ಅನಿಸ್ಬೋದು. ಅವ್ರು ಅಲ್ಲೇನು ಕಥೆಗಳು ಬರ್ತಾವ, ಅಲ್ಲೇನು ಪವಾಡಗಳು ಬರ್ತಾವ, ಇಷ್ಟೇ ಸಿದ್ಧಾರೂಢಜ್ಜನ ಚರಿತ್ರೆ ಏನು ಅಂತ ತಿಳಿದ್ರೆ ಅದು ದೊಡ್ಡ ತಪ್ಪಾಗ್ತದೆ. ಕಾರಣ ಏನು ಅಂದ್ರೆ, ಕವಿ ತಾನು ಕಂಡದ್ದನ್ನ, ತಾನು ಕೇಳಿದ್ದನ್ನ ಮತ್ತು ತನ್ನದೇ ಆಗಿರುವ ಇತಿಮಿತಿ ಒಳಗ ಆ ಚರಿತ್ರೆಯನ್ನು ನಿರ್ಮಾಣ ಮಾಡಿದ್ದಾನೆ ಹೊರತು ಅದಕ್ಕೂ ಸಾವಿರ ಸಾವಿರ ಕಥೆಗಳನ್ನು ಸಿದ್ಧಾರೂಢಜ್ಜನ ಚರಿತ್ರೆಗಳಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಅದೆ. ಯಾವ ವ್ಯಕ್ತಿ ಅವರನ್ನ ಆಶ್ರಯಿಸಿ ಬರ್ತಿದ್ದ ಅವರೆಲ್ಲರ ಬದುಕಿನೊಂದಿಗೂ ಸಿದ್ಧಾರೂಢಪ್ಪ ಅವರು ಹಾಸು ಹೊಕ್ಕಾಗಿರುವಂತಹದ್ದನ್ನ ನೋಡ್ತೀವಿ. ಇವತ್ತಿಗೂ ನಾವು ಸಿದ್ಧಾರೂಢಜ್ಜನ ಮಠಕ್ಕೆ ಹೋದ್ವಿ ಅಂದ್ರೆ ನನ್ನದೇ ಆಗಿರುವಂತಹ ವೈಯಕ್ತಿಕವಾಗಿರುವ ಸಂಬಂಧ, ವೈಯಕ್ತಿಕವಾಗಿರುವಂತಹ ಅನುಭವಗಳು ಸಿದ್ಧಾರೂಢಜ್ಜನ ಮಠದ ಜೊತೆಗೆ ಸಿದ್ಧಾರೂಢಜ್ಜನ ಆ ಒಂದು ಅಮೃತ ಶಿಲಾ ಮೂರ್ತಿಯೊಂದಿಗೆ ಇರುವುದರಿಂದ ಅವರು ಇವತ್ತೂ ಜೀವಂತಿಕವಾಗಿದ್ದು ಎಲ್ಲರನ್ನ ಮುನ್ನಡೆಸುವಂತಹ ದಿವ್ಯ ಶಕ್ತಿಯಾಗಿದ್ದಾರೆ. ಅಂತ ಎಲ್ಲ ಸಣ್ಣ ಸಣ್ಣ ಕಥೆಗಳೆಲ್ಲ ಆ ಕಥೆಗಳಲ್ಲಿ ಕಥಾಮೃತದಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಅನೇಕ ಘಟನೆಗಳನ್ನೆಲ್ಲ ಕೇಳಿದಂಥವರು ಜೊತೆಗೆ ಆ ಎಲ್ಲ ಘಟನೆಗಳಿಗೆ ಒಂದಲ್ಲ ಒಂದು ಐತಿಹಾಸಿಕವಾಗಿರುವಂಥ ಪ್ರಮಾಣವನ್ನ ತಮ್ಮ ಹತ್ತಿರದಲ್ಲಿ ಇರಿಸಿಕೊಂಡಿರುವಂಥ ಈ ದಿನಮಾನದ ಒಬ್ಬ ಹಿರಿಯರು, ಜೊತೆಗೆ ಇತಿಹಾಸದ ಪ್ರಜ್ಞೆ ಉಳ್ಳಂಥ ಒಬ್ಬ ಶಿಕ್ಷಕರಾಗಿ ನಮ್ಮ ನಿಜಗುಣಿ ಸರ್ ಅವರು ಕೆಲಸ ಮಾಡ್ತಾ ಬಂದಿದ್ದಾರೆ. ಅವರ ಮುಖದಿಂದ ಹೆಚ್ಚು ಹೆಚ್ಚು ನಾವೇನು ಕೇಳ್ತೀವಿ ಅದು ಅಥೆಂಟಿಕ್ ಅಂತಾರಲ್ಲ, ಇದಮಿತ್ತಂ, ಇದು ಹಿಂಗೆ ಅನ್ನುವಂಥದ್ದನ್ನ ಧೈರ್ಯದಿಂದ ಹೇಳುವಂಥ ಒಬ್ಬ ಅಪರೂಪದ ಶಿಕ್ಷಕರು ಅಂದ್ರೆ ನಮ್ಮ ನಿಜಗುಣಿ ಸರ್ ಅವರು. ಅವ್ರ ಮುಖದಿಂದ ನಮ್ಮ ಎಸ್ ಕೆ ಚಾನೆಲ್ನವರು ಬಹಳ ದೊಡ್ಡ ಪ್ರಯತ್ನ ಅನ್ಬೇಕು. ಯಾಕಂದ್ರೆ ಈ ದಿನಗಳಲ್ಲಿ ಬಹಳಷ್ಟು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಬ್ಲಾಗ್ಗಳನ್ನು ಮಾಡ್ಕೊಂಡು ಬದುಕುವಂಥವ್ರು ನೋಡ್ತೀವಿ. ಆದ್ರೆ ಒಂದು ಮಹಾಸ್ವಾಮಿಯ ಚರಿತ್ರೆಯನ್ನ ಐತಿಹಾಸಿಕವಾಗಿ ನಾವು ಅದನ್ನ ಹಿಡಿದಿಡಬೇಕು ಅನ್ನುವಂಥ ಪ್ರಯತ್ನವನ್ನ ನಮ್ಮ ಎಸ್ ಕೆ ಚಾನೆಲ್ನವ್ರು ಮಾಡ್ತಾ ಇರೋದು ನಿಜಕ್ಕೂ ಬಹಳ ಆನಂದವನ್ನು ತಂದಿರುವಂತಹ ಸಂಗತಿ. ಸಾವಿರ ಸಾವಿರ ಯೂಟ್ಯೂಬ್ ಚಾನೆಲ್ಗಳನ್ನು ನಾವು ನೋಡ್ತಿರ್ತೀವಿ, ಆದರೆ ಇಂಥ ವಿನೂತನವಾದ ಪ್ರಯತ್ನ ಮಾಡುವಂತಹ ಯುವಕರ ಈ ಒಂದು ಚಾನೆಲ್ಗಳನ್ನು ನಾವು ನೋಡಿ ಹೆಚ್ಚು ಹೆಚ್ಚು ಅವರಿಗೆ ಪ್ರೋತ್ಸಾಹವನ್ನು ನೀಡಿದರೆ ಅವರಿಗೂ ಒಂದು ಸಮಾಜದಲ್ಲಿ ಎಲ್ಲ ಮನಸ್ಸುಗಳು ಕೆಟ್ಟಿಲ್ಲಪ್ಪ, ಇತಿಹಾಸವನ್ನು ತಿಳಿಬೇಕು, ಅಪ್ಪವ್ರ ಬಗ್ಗೆ ನಿಜವಾಗಿರುವಂಥ ಇತಿಹಾಸವನ್ನು ಅರಿಬೇಕು ಅನ್ನುವಂಥ ಇನ್ನೂ ಸಾವಿರ ಸಾವಿರ ಮನಸ್ಸುಗಳು, ಶುದ್ಧವಾದ ಮನಸ್ಸುಗಳು ಈ ನಾಡಿನಲ್ಲಿ ಇವೆ ಅದು ಅನ್ನು ಅನ್ನುವಂಥದ್ದು ಅವರಿಗೂ ಮನವರಿಕೆ ಆಗ್ತದೆ. ಅಂತಹ ಈ ವಿನೂತನ ಪ್ರಯತ್ನಕ್ಕೆ ತಾವೆಲ್ಲರೂ ಕೈ ಜೋಡಿಸಿರಿ ಹಾಗೆ ಅಂತ ಹೇಳಿ ಎಲ್ಲ ವೀಕ್ಷಕ ಬಂಧುಗಳಲ್ಲಿ ನಾವು ವಿನಂತಿಯನ್ನ ಮಾಡ್ಕೊಳ್ತೇವೆ.